ಹಾಲು ಮೊಸರಾಗಿ, ಮೊಸರು ಬೆಣ್ಣೆಯಾಗಿ, ಬೆಣ್ಣೆ ತುಪ್ಪ ಆಗಿ, ದಿನ ತುಪ್ಪದಲ್ಲೇ ತಿನ್ನಂಗ್ ಮಾಡಪ್ಪ ಮಹದೇಶ್ವರ. ನಾವ್ ಅನ್ಕೊಂಡಿರೋದೆಲ್ಲ ಆಗ್ಲಿ, ನೀವ್ ಅನ್ಕೊಂಡಿರೋದೆಲ್ಲ ಆಗ್ಲಿ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾಯ್ಕಾರ. ಹಾಯ್ ಗಾಯ್ಸ್, ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವಿಡಿಯೋನ ಮನೆ ಹತ್ರನೇ ಶುರು ಮಾಡೋಣ ಅನ್ಕೊಂಡೆ. ಮನೆ ಹತ್ರ ಬೇಡ, ಒಂದ್ ಸ್ವಲ್ಪ ಚೇಂಜಸ್ ಇರ್ಲಿ ಅಂತ. ಚೇತನ್ ಸ್ವಲ್ಪ ಮ್ಯೂಟ್ ಮಾಡಿಮಾ, ಮ್ಯೂಟೇ ಮಾಡ್ಬಿಡಿ. ಹಾ ಓಕೆ. ಈಗ ನಾವು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ, ನಾವು ಮತ್ತೆ ನಮ್ಮ ಸ್ನೇಹಿತರು. ನನ್ನ ಪಕ್ಕದಲ್ಲಿ ನನ್ನ ಸ್ನೇಹಿತ ಒಬ್ಬ ಮಖ ಮುಚ್ಕೊಂಡು ಮಲಗಿದ್ದಾನೆ. ಅವನ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಅವನು ಸ್ವಲ್ಪ ಕ್ಯಾಮ್ರಾ ಶೈ.
ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಮ್ಮ ಹುಡುಗ ಸಂಜಯ್ ಇದ್ದಾನೆ, ಮತ್ತೆ ನಮ್ಮಣ್ಣ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಇಲ್ಲಿ ನಮ್ಮ ಸಚಿನ್ ಅವರಿದ್ದಾರೆ. ಮುಂದೆ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅನ್ನೋ ಆಸೆಲಿದ್ದಾರೆ. ತುಂಬಾ ಕೊಲಾಬ್ರೇಷನ್ಸ್ ಬರುತ್ತೆ, ನೋಡ್ಕೊಳ್ಳಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಓಕೆ, ಈಗ ಮುಂದೆ ಎಲ್ಲಾದ್ರೂ ಸ್ಟಾಪ್ ಹಾಕಿದ್ರೆ ಮತ್ತೆ ವಿಡಿಯೋ ಮಾಡ್ತೀನಿ. ಬಾಯ್ ಬಾಯ್. ನೆಕ್ಸ್ಟ್ ನಮ್ಮ ಹುಡುಗನ ಕೈ ಕೊಡ್ತೀನಪ್ಪ, ಫುಲ್ ಅವನೇ ವ್ಲಾಗ್ ಮಾಡ್ತಾನೆ. ಏನಂತೀಯ ಸಚಿನ್?
ಖಂಡಿತ ಬ್ರೋ.
4 ಗಂಟೆ ನಮ್ಮ ಹುಡುಗ ಡ್ರೈವ್ ಮಾಡ್ತಾ ಇದ್ದ. ಅವನು ಯಾವ ಗ್ಯಾಪಲ್ಲಿ ನಿದ್ದೆ ಬರ್ತೈತೆ ಅಂತ ಟೀ ತಗೊಳಕ್ ಹೋಗಿದ್ನ ಗೊತ್ತಿಲ್ಲ. ಸೊ ಎಲ್ಲರೂ ಒಂದೊಂದು ಟೀ ಹಾಕ್ಕೊಂಡು ಇವಾಗ ಮತ್ತೆ ಹೋಗಿ ಮಲ್ಕೊತೀನಿ. ದೇವಸ್ಥಾನಕ್ಕೆ ರೀಚ್ ಆದಮೇಲೆ ಎದ್ದು ಸ್ನಾನ ಮಾಡಿಕೊಂಡು ದರ್ಶನ ಮಾಡೋದು. ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು BR ಹಿಲ್ಸ್ಗೂ ಹೋಗೋಣ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಮಾಡ್ಕೊಂಡು ದರ್ಶನ ಮಾಡೋದು. ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು BR ಹಿಲ್ಸ್ಗೂ ಹೋಗೋಣ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಅಂದ್ಕೊಂಡಿದ್ದೀವಿ. ಸೊ ವೆಯ್ಟ್ ಮಾಡಿ, ಎಲ್ಲ ರೀತಿಯ ವಿಡಿಯೋ ಕೊಡ್ತೀನಿ. ಹಾಗೆ ಕಂಟೆಂಟು ಯಾವ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ರೀತಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಕ್ಕೆ ಮುಂಚೆನೂ ವೀಡಿಯೋಗಳನ್ನ ಮಾಡ್ತಾ ಇದ್ವಿ, ಏನು ಮಾಡೋದಕ್ಕಾಗಲ್ಲ, ರೀಚ್ ಸಿಗಲಿಲ್ಲ ಅಂದರೆ ನಾವು ಸಹ ಸ್ಟಾಪ್ ಮಾಡಿದ್ವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಗ ತುಂಬಾ ಪ್ರಯತ್ನ ಪಟ್ಟು ತುಂಬ ವೆರೈಟೀಸ್ ಆಫ್ ವೀಡಿಯೋಸ್ ಮಾಡಿದ್ವಿ. ಮತ್ತೆ ಒಂದು ಕಾರಣಾಂತರಗಳಿಂದ ವೀಡಿಯೋ ಮಾಡೋದನ್ನ ನಿಲ್ಲಿಸಿದ್ವಿ ಅಷ್ಟೇ. ಈಗ ಮತ್ತೆ ವೀಡಿಯೋಗಳನ್ನ ಹಾಕ್ತೀವಿ. ಲಾಸ್ಟ್ ವೀಡಿಯೋದಲ್ಲೂ ಇದೇ ಸಹ ಹೇಳಿದ್ದೇನೆ. ಓಕೆ, ಬಾಯ್. ಏ ನಮ್ಮ ಹುಡುಗ ಅವಾಗೆ ವ್ಲಾಗ್ ಮಾಡ್ತಾನೆ ಅಂತ ಹೇಳ್ದನಲ್ಲಪ್ಪ, ಇವಾಗ ನೋಡ್ಕೊ, ಅವ್ನ ಕೈ ಕ್ಯಾಮ್ರಾ ಕೊಡ್ತೀನಿ, ಅವನೇ ವ್ಲಾಗ್ ಮಾಡ್ಕೊಂಡು ಕಂಪ್ಲೀಟ್ ಆಗಿ ಹೋಯ್ತಾನೆ. ಏನು ಮಗ?
ಏ ಖಂಡಿತ ಬ್ರೋ.
ಹಿಡ್ಕೋ, ಈ ಕಡೆ ಹಿಡ್ಕೋ. ಇವಾಗ ಆಲಂಬಾಡಿ ಬಸವಣ್ಣ ಅಂತ ಹೋಯ್ತಾ ಇದೀವಿ.
ಮಾತುಗಳು ಬರ್ತಾನೆ ಇಲ್ಲ.
ಮಾತುಗಳು ಬೆಳಗ್ಗೆ ಮೌನವಾಗಿದೆ.
ಯಾವಾಗ ಬರುತ್ತೆ ಮಾತು?
ಸ್ವಲ್ಪ ಸಮಯ ಕಳಿಬೇಕು.
ಹೇಗಿತ್ತು ದರ್ಶನ?
ತುಂಬಾ ಚೆನ್ನಾಗಿತ್ತು. ಹೊಸ ವರ್ಷ ಮಹದೇಶ್ವರನ ದರ್ಶನ ಮಾಡಿ 2026.
ನೀನ್ ಮಾತಾಡ್ತಾರ ನಿನಗೆ ಕೇಳಿಸ್ಬೇಕಲ್ಲ, ಅವ್ರಿಗೆ ಅಲ್ಲಿಗೆ ಆಡಿಯನ್ಸ್ಗೆ, ನಿಮ್ಮ ವೀಕ್ಷಕರಿಗೆ, ನಮ್ಮ ಸ್ನೇಹಿತರಿಗೆ
ಖಂಡಿತ ಕೇಳಿಸುತ್ತೆ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
2026 ಮಲೆ ಮಹದೇಶ್ವರ ಎಲ್ಲರಿಗೂ ನಗ್ನಗ್ತಾ ಸಂತೋಷವಾಗಿರ್ಲಿ, ಆಶೀರ್ವಾದ ಇರಲಿ.
ಸಂಜಯ್ ಹೆಂಗಮ್ಮ?
ನೋಡಿ ಬ್ರೋ, ವೀಕ್ಷಕರಿಗೆ ನೀವು ಹೊಸ ವರ್ಷ.
ಸ್ನೇಹಿತರೆ, ದರ್ಶನ ಮಾಡಿಕೊಂಡು ನಾವು ಆಲಂಬಾಡಿ ಬಸವಣ್ಣನ ನೋಡೋಣ ಅಂತ ಮೇಲೆ ಹೋದ್ವಿ. ನಾನು ಹೋದಾಗ ಸ್ಟಾರ್ಟಿಂಗು ಅಷ್ಟೊಂದು ವಿಡಿಯೋ ಮಾಡಲಿಲ್ಲ. ಸೊ ಮೇಲೆ ಹೋದಾಗ ನನ್ನ ದೇವಸ್ಥಾನ ವ್ಯೂ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತ ಈ ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ. ನಿಜವಾಗೂ ಅದ್ಭುತವಾದ ದರ್ಶನ. ಜನ ಜಾಸ್ತಿ ಇದ್ದರು, ಆ ಹುಣ್ಣಿಮೆ ಇದ್ದ ಕಾರಣದಿಂದ ಒಳ್ಳೆ ದರ್ಶನ ಆಯಿತು. ಆದರೂ ಸಹ ದರ್ಶನ ಮಾಡಿಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದ್ವಿ. ಬ್ರೇಕ್ಫಾಸ್ಟ್ ಅಂದರೆ ಸಾರಿ, ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಪ್ರಸಾದದಲ್ಲಿ ಚಿತ್ರಾನ್ನ ಚಟ್ನಿ ಅಂತೂ ಹೆಂಗಿತ್ತು ಅಂತೀರ, ನಿಜವಾಗೂ ಸಖತ್ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ತುಂಬಾ ಖುಷಿ ಆಯಿತು, ದರ್ಶನ ಆಯಿತು, ಒಳ್ಳೆ ಪ್ರಸಾದ ಆಯಿತು.
ಅದು ಎಷ್ಟು ಬೇಕಂದ್ರೆ ಹಾಕ್ಸ್ಕೊಬೋದು.
ಹೌದು ಸ್ನೇಹಿತರೆ, ಎಷ್ಟು ಜನ ಬಂದರು ಅನ್ನದಾನ ಇರುತ್ತಲ್ಲ. ನಿಜವಾಗ್ಲೂ ನನಗೆ ಕಂಡಂಗೆ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ತುಂಬ ದೇವಸ್ಥಾನಗಳಿಗೆ ಹೋದ್ರೂ ಅನ್ನದಾನ ವ್ಯವಸ್ಥೆ ಇರ್ತೈತೆ. ಬೇರೆ ಸ್ಟೇಟಲ್ಲೂ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಿಜವಾಗ್ಲೂ ತುಂಬಾನೇ ಖುಷಿ ಆಯಿತು, ಒಳ್ಳೆ ದರ್ಶನ ಆಯಿತು. ನೋಡ್ತಾ ಇದ್ದೀರಾ ನಮ್ಮ ಮಾದಪ್ಪಂದು ಒಂದು ವಿಗ್ರಹ. ಅಲ್ಲಿ ಹೋಗಕ್ ಬಿಡ್ತಾರೋ ಇಲ್ವೋ ಏನು ಅಂತನೂ ಗೊತ್ತಿಲ್ಲ. ನೋಡೋಣ. ಫ್ರೀ ಬಸ್ ಕತೆ ಪಾಪ ಅವ್ರ ಕತೆ ಅವ್ರಿಗೆ ಇರ್ಲಿ, ನಮ್ಗೆ ಯಾಕಲ್ವಾ? ಇವಾಗ ಈ ಅಪ್ಪನ ಕತೆ ಕೇಳಿದ್ರೆ ಈ ಅಪ್ಪ ಹೇಳ್ತಾನ? ಹೇಳಲ್ಲ. ಬೇರೆಯವ್ರ ಕತೆ ಹೇಳಕ್ ಹೋಗ್ತಾನೆ, ಏನ್ ಮಾಡೋಣ ಹೇಳಿ. ಓಕೆ ಸ್ನೇಹಿತರೆ, ದರ್ಶನ ಆಯ್ತು, ಎಲ್ಲ ಆಯ್ತು. BR hills ಹೋಗೋಣ ಅನ್ಕೊಂಡ್ವಿ, ಬಟ್ ಯಾಕೋ ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ, ಹೋಗೋದು ಡೌಟು ಅನ್ಸುತ್ತೆ. ಈಗ ಇದನ್ನ ನನ್ನ ಫ್ರೆಂಡು ಒಂದೆರಡು ಮಾತುಗಳ ಮೂಲಕ ಕೊನೆಗಳಿಸ್ತಾನೆ. ಕೊಲೆ ಮಾಡಲ್ಲ, ಕೊನೆಗಳಿಸ್ತಾನೆ. ಮಾತಾಡಿ ಸ್ನೇಹಿತರ.
ಹಲೋ, ಹಾಯ್. ಇವ್ರು ನೋಡಿ ನಮ್ಮ ಬ್ರದರು.
ಏ ಅದೆಲ್ಲ ಆಯ್ತು, ನೀನ್ ಇವಾಗ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾತಾಡು.
ಆಯ್ತಾ? ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂದ್ರೆ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯ್ತು, ಮಾದಪ್ಪನ ದರ್ಶನ.
ನೀನ್ ಹೇಳು, ಮೊದಲನೇ ಬಾರಿ ಬಂದಿರೋದು ನೀನು.
ನಾವು ಮೊದಲನೇ ಬಾರಿ ಬಂದಿದ್ದು. ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಅಲ್ಲಿನ ಪ್ರಸಾದವಂತೂ ತುಂಬಾ ರುಚಿಯಾಗಿ, ಸ್ವಚ್ಛವಾಗಿ, ಹೊಟ್ಟೆ ತುಂಬ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಸ್ಬೋದು.
ಅನ್ಬೇಡ. ಅದ್ ಹೇಳ್ದಲ್ಲ,
ತುಂಬಾ ಚೆನ್ನಾಗಿತ್ತು. ಸೊ ನೀವು ಈ ಕಡೆ ಮಾದಪ್ಪನ ಬೆಟ್ಟ ಕಡೆ ನೀವು ಬಂದರೆ ನೆಕ್ಸ್ಟ್ ಟೈಮ್ ಬರುವವರು ಬನ್ನಿ, ತುಂಬ ಚೆನ್ನಾಗಿದೆ. ಅನ್ನದಾಸೋಹದಲ್ಲಿ ನಿಮ್ಗೆ ಎಷ್ಟು ಬೇಗ ಅಷ್ಟು ಹಾಕೊಳ್ಳಿ, ಊಟ ವೇಸ್ಟ್ ಮಾಡಬೇಡಿ. ಎಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮ್ಮ ಬ್ರದರಿಗೆ ಕೊಡ್ತೀನಿ, ಮಾತಾಡಿ.
ಹೊಸ ವರ್ಷದ ಪ್ರಾರಂಭದಲ್ಲಿ ಒಂದು ಒಳ್ಳೆ ದರ್ಶನ, ಮಾದಪ್ಪನ ದರ್ಶನ ಆಗಿದೆ. ನಾವ್ ಅನ್ಕೊಂಡಿರೋದೆಲ್ಲ ಆಗ್ಲಿ, ನೀವ್ ಅನ್ಕೊಂಡಿರೋದೆಲ್ಲ ಆಗ್ಲಿ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾಯ್ಕಾರ, ಉಗೇ ಮಾತ್ಮಲಯ್ಯ. ಜೈ ಕರ್ನಾಟಕ.
ಜೈ ಮಹದೇಶ್ವರ.
ನಾವಾಗಿ ಒಂದು ಲೈನ್ ಹೇಳಿದೀವಿ, ಬರ್ದಿದೀವಿ, ಅದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಹಾಲು ಮೊಸರಾಗಿ, ಮೊಸರು ಬೆಣ್ಣೆಯಾಗಿ, ಬೆಣ್ಣೆ ತುಪ್ಪ ಆಗಿ, ದಿನ ತುಪ್ಪದಲ್ಲೇ ತಿನ್ನಂಗ್ ಮಾಡಪ್ಪ ಮಾದೇಶ್ವರ. ಅದನ್ನ ಆ ರೀತಿಲೂ ಹೇಳ್ಬೋದು.
ಹಾಲು ಅಲ್ಲ.
ಹಾಲು ಮೊಸರಾಗಿ, ಮೊಸರು ಬೆಣ್ಣೆ ಆಗಿ, ಬೆಣ್ಣೆ ತುಪ್ಪ ಆಗಿ, ದಿನ ತುಪ್ಪದ ಬತ್ತಿ ಹಚ್ಚಂಗ್ ಮಾಡಪ್ಪ ಮಾದೇಶ್ವರ.
ಜೈ ಮಾದಪ್ಪ.
ಉಗೇ ಮಾದಪ್ಪ.
ಉಗೇ.